ಸರ್, ಇವತ್ತು ಏನು BJP ಅಧಿಕಾರನೇ ನೋಡಿಲ್ದಿದ್ದಂಥ ಪಕ್ಷ ಅದು. ಅವ್ರಿಗೆ ಸ್ವತಂತ್ರ ಹೋರಾಟನೂ ಗೊತ್ತಿಲ್ಲ, ಶ್ರಮನೂ ಗೊತ್ತಿಲ್ಲ. ಅವರು ಒಂದು ಧರ್ಮ ಮತ್ತು ಜಾತಿ ನೆಲೆಗಟ್ಟಲ್ಲಿ ಇವತ್ತೇನು ರಾಜಕೀಯ ಮಾಡ್ಕೊಂಡ್ಬಂದಿದ್ದಾರೆ, ಆ ರಾಜಕಾರಣ ಮಾಡಿ ಇವತ್ತು ಆಲ್ರೆಡಿ ಆ ಧರ್ಮ ಮತ್ತು ಜಾತಿ ನೆಲೆಗಟ್ಟಲ್ಲೂ ಅವ್ರು ಫೇಲ್ಯೂರ್ ಆಗಿದ್ದಾರೆ. ಅದನ್ನು ಆ ಇದರಲ್ಲೂ ಜನನ ಹೆಚ್ಚಿಗೆ ದಿನ ಫೂಲ್ ಮಾಡೋಕ್ಕಾಗಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಈಗ ಗೊತ್ತಾಗಿರೋದ್ರಿಂದ ಇವತ್ತೇನು ಜನಪರವಾಗಿ ಮತ್ತು ಜಾತ್ಯತೀತವಾಗಿ ಏನು ಕೆಲಸ ಮಾಡ್ತಿದ್ದಾರೆ, ಬಡವ್ರ ಪರವಾಗಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಆ ಗೌರ್ಮೆಂಟ್ಗಳನ್ನ ಅವರು ED ಮತ್ತು ಇನ್ಕಮ್ ಟ್ಯಾಕ್ಸ್ ಮತ್ತು CBIಯಿಂದ ಉರುಳಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾರೆ. ಇವತ್ತು EDನ ತಾವು ಗಮನಿಸಿರ್ಬೋದು, ಜಾರ್ಖಂಡ್ ಮುಖ್ಯಮಂತ್ರಿ ಶಿಬು ಸೊರೇನ್ ಅವ್ರನ್ನ ಇದೇ ರೀತಿ ಒಂದು ಲ್ಯಾಂಡ್ ಡೀಲ್ನಲ್ಲಿ ಅರೆಸ್ಟ್ ಮಾಡ್ತಾರೆ. ಇದೇ ಸಿದ್ದರಾಮಯ್ಯ ಅವ್ರ ರೀತಿ ಕೇಸಲ್ಲಿ ಸುಪ್ರೀಂ ಕೋರ್ಟಲ್ಲಿ ವಾಮಗೋಚರವಾಗಿ ಉಗಿದು ಅವ್ರಿಗೆ ಬೇಲ್ ಕೊಡೋ ಟೈಮಲ್ಲಿ ಈ ಥರ ಕೇಸ್ಗಳನ್ನ ನೀವು ಮಾಡಿ ದೇಶನ ಹಾಳು ಮಾಡ್ತಾಯಿದ್ದೀರಿ, ಅಂದರೆ ಮಿಸ್ಯೂಸ್ ಮಾಡ್ಕೋತಿದ್ದೀರಿ, ನಿಮ್ಮದು ನೊಬೆಲ್ ಆಗಸ್ಟ್ ಏಜೆನ್ಸಿ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅನ್ನೋ ಹೆಸರಿಗೆ ಕುಂತರ್ತಾ ಇದ್ದೀರಿ ಅಂತ ಎಲ್ಲ ಹೇಳಿದ್ರೂ ಕೂಡ ಈ ಏಜೆನ್ಸಿಗಳು ಇವತ್ತು ಒಬ್ಬರು ಕಪಿ ಮುಷ್ಟಿಯಿಂದ, ಅಮಿತ್ ಶಾ ಅನ್ನೋ ಹೋಮ್ ಮಿನಿಸ್ಟರ್ ಕಪಿ ಮುಷ್ಟಿಯಿಂದ ನಡೀತಾ ಇದೆ. ಅಮಿತ್ ಶಾ ಅವ್ರಿಗೆ ದೇಶನ ಒಳ್ಳೆ ರೀತಿ ಆಳೆ ಗೊತ್ತೇ ಇಲ್ಲ, ಅವ್ರಿಗೆ ಬೆಂಕಿ ಇಟ್ಟಷ್ಟೇ ಗೊತ್ತು. ಬೆಂಕಿ ಇಟ್ಟೇ ಅವ್ರು ದೇಶಕ್ಕೆ ಅಧಿಕಾರಕ್ಕೆ ಬಂದಿರೋದು. ಇನ್ನು ಆ ಬೆಂಕಿ ಇಡೋದನ್ನು ಮುಂದುವರಿಸ್ತಾ ಇದ್ದಾರೆ. ಆದರೂ ಕೂಡ ನಾವು ಬೆಂಕಿ ಆರಿಸ್ಕೊಂಡು ಬೇರೆ ಸರ್ಕಾರಗಳು ಅಸ್ತಿತ್ವಕ್ಕೆ ಬರ್ತಾ ಇರೋದನ್ನ ತಡೆಯೋಕ್ಕಾಗ್ದೇ ED ಮೂಲಕ 136 ಜನ ಶಾಸಕರನ್ನ ಕರ್ನಾಟಕ ಜನ ಆಯ್ಕೆ ಮಾಡಿ ಬಂದಿರೋಂಥ ಸರ್ಕಾರನ ಇವತ್ತು ಬೀಳಿಸ್ಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ED ಅವ್ರನ್ನ ಇನ್ವಾಲ್ವ್ ಮಾಡಿದ್ದಾರೆ. ಇದರಲ್ಲಿ ಏನು ಕೇಸ್ ಇದೆ ಅಂತ ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ಈಗ ನಮ್ಮಲ್ಲೂ ಅಕ್ವಿಸಿಷನ್ ಅಂತ ಆಗುತ್ತೆ, ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಅಕ್ವೈರ್ ಆದಾಗ ಇವಾಗ KDBನವರು 1 ಎಕರೆ ಅಕ್ವೈರ್ ಆದರೆ 10,000 ಅಡಿ, 10,000 ಚಿಲ್ಲರೆ ಅಡಿ ಜಾಗ ಕೊಡ್ತಾರೆ. ಅದನ್ನು ನಾನು ತೊಗೊಂಡ್ರೆ ನಾನು ಅದು ಹಗರಣನ? ಅಥವಾ KDBಯವರು ಯಾವುದೇ ಅಕ್ವಿಸಿಷನ್ ಮಾಡ್ದೇ ನಾನು ಜಮೀನನ್ನು ತಗೊಬಿಡ್ತಾರೆ, ಬಲವಂತವಾಗಿ ತಗೊಂಡು ಡೆವಲಪ್ ಮಾಡಿದಾಗ ನನಗೆ ಪರಿಹಾರ ಕೊಟ್ಟರೆ ಅದು ಹಗರಣನ? ಇದನ್ನು ಜನ ಅರ್ಥ ಮಾಡ್ಕೋಬೇಕು. ಇವತ್ತು ಕೆಲವು ಕಂಪ್ನಿಗಳಲ್ಲಿ ಏನಿವತ್ತು ಮೀಡಿಯಾ ಹೌಸ್ಗಳನ್ನ ಕೆಲವು ಕಂಪ್ನಿಯವ್ರು ನಡೆಸ್ತಾ ಇದ್ದಾರೆ. ಅವು BJP MPಗಳು ಮತ್ತು BJP sponsored company Adani ಮತ್ತು ಅಂಬಾನಿ ಕಂಪ್ನಿಗಳಿಂದ ಆ ಕಂಪ್ನಿಗಳು ನಡೀತಾ ಇದ್ದಾವೆ. ಹಾಗಾಗಿ ಆ ಮೀಡಿಯಾ ಕಂಪ್ನಿಗಳು ತಮ್ಮ ಏನು ಈ ಪ್ರೆಸ್ ಅನ್ನೋ ಒಂದು ಮೌಲ್ಯ ಹಾಗೆ ಮತ್ತು ಆ ಬದ್ಧತೆ ಇದನ್ನು ಬಿಟ್ಟು ಒಂದು ಪಕ್ಷದ ಪರವಾಗಿ ಏಜೆಂಟ್ ಆಗಿ ಸಿದ್ದರಾಮಯ್ಯ ಅವ್ರದ್ದು ಯಾವುದೇ ಹಗರಣ ಇಲ್ಲದಿರೋ ಇದು ಹಗರಣ ದೊಡ್ಡ ಹಗರಣ ಅಂತ ತೋರಿಸೋಂಥದ್ದು. ಅದೇ ರೀತಿ BJPಯವರಲ್ಲಿ ಏನು ಹಗರಣ ಮಾಡಿದ್ರು ಆ ಹಗರಣನ ಈ ಚರ್ಚೆ ಮಾಡದೇ ಇರೋವಂಥದ್ದು. ಇವತ್ತು ನೀವು ಹೋದ ಗೌರ್ಮೆಂಟಲ್ಲಿ ಎಷ್ಟು ಹಗರಣಗಳಾಗಿದ್ದಾವೆ, ಯಾಕೆ ಅವತ್ತು ED ಬರಲಿಲ್ಲ, ಯಾಕೆ ಅವತ್ತು CBIನವ್ರು ಬರಲಿಲ್ಲ, ಅದು ಯಾವ ಹಗರಣ? ಮತ್ತು ಏನು ಮೋದಿಯವ್ರಿಗೇನೆ ಲೆಟ್ರ್ ಬರೆದು, ನಮ್ಮ ಕಾಂಟ್ರಾಕ್ಟರು ಅಸೋಸಿಯೇಷನ್ ಅಧ್ಯಕ್ಷರು ಮೊನ್ನೆ ತೀರ್ಕೊಂಡವರು ಮೋದಿಯವ್ರಿಗೆ ಲೆಟ್ರ್ ಬರೆದ್ರು, ಇಷ್ಟೆಲ್ಲ ದಂಧೆ ನಡೀತಾ ಇದೆ ನಿಮ್ಮ ಗೌರ್ಮೆಂಟಲ್ಲಿ ಮಾಡಿ ಅಂತ. ಯಾಕೆ ಮೋದಿಯವ್ರು ಕ್ರಮ ತಗೊಂಡಿಲ್ಲ? ಮೋದಿಯವರು ಭ್ರಷ್ಟಾಚಾರನ ನಿರ್ಮೂಲನೆ ಮಾಡೋಕ್ಕೇನು ಈ ದೇಶದಲ್ಲಿ ಬಂದಿಲ್ಲ. ಮೋದಿಯವರು ಮೋಸ್ಟ್ ಇಂಡಿಯಾದಲ್ಲಿ ಏನು corrupt politician in the world ಅಂದರೆ ಮೋದಿ ಮತ್ತು ಅವರ ಹೆಡೆಡ್ ಬೈ ಗೌರ್ಮೆಂಟು. ಏನು ಜೇನು ಕಿತ್ತರೆ ಕೈ ನೆಕ್ಕ ಅಂತ ಪದ್ಧತಿ ಇದ್ದಂಥದ್ದು ಹಿಂದೆ ಇದ್ದಂಥ ಪದ್ಧತಿಯನ್ನು ಬಿಟ್ಟು ಈಗ ಜೇನು ಸಮೇತ, ಹುಳುಗಳ ಸಮೇತ, ಆ ರೊಟ್ಟು ಸಮೇತ ಹೊತ್ಕೊಂಡೋಗಿ ತಿಂತಾ ಇದ್ದಾರೆ. ಇದಕ್ಕೆ ದೇಶಕ್ಕೆ ಇದೇ ಸರ್ಕಾರ ಮುಂದುವರೆದ್ರೂ ಭವಿಷ್ಯನೂ ಇಲ್ಲ. ಎಷ್ಟು ದಿನ ಜನ ಇದೇ ಮುಂದುವರೆದ್ರೆ ರಕ್ತಕ್ರಾಂತಿ ಆಗುವಂಥದ್ದು ಮತ್ತು ಈ CBI EDಗೆ ಜನ ದಂಗೆ ಎದ್ದು ಇವತ್ತೇನು ಶ್ರೀಲಂಕಾಲಾಗದಂಥದ್ದಾಗ್ಬೋದು, ಬಾಂಗ್ಲಾದೇಶದಲ್ಲಾದಂಥ ಆಗ್ಬೋದು, ಇನ್ನೂ ಕೆಲವು ಕಂಟ್ರಿಗಳಲ್ಲಿ ಆದಂತೆ ನಮ್ಮಲ್ಲೂ ಕೂಡ ದಂಗೆ ಎದ್ದು ಜನ ಇವರಿಂದ ಅಧಿಕಾರನ ಕಿತ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂದರೂ ಬರ್ಬೋದು ಅನ್ನೋದು ನನ್ನ ಅಭಿಪ್ರಾಯ ಸರ್.
ಕೇಜ್ರಿವಾಲ್ ರೀತಿಯಲ್ಲಿ ಒಂದು ಕಡೆ ಸಿದ್ದರಾಮಯ್ಯನ ಕುಗ್ಗಿಸುವಂಥ ಪ್ರಯತ್ನ.
ಸರ್, ಕೇಜ್ರಿವಾಲ್ ಬಗ್ಗಿದ್ರ ಸರ್, ಅದೇ ರೀತಿ ಸಿದ್ದರಾಮಯ್ಯವರು ಬಗ್ಗಲ್ಲ. ಕೇಜ್ರಿವಾಲ್ ಅವರಿಗೆ ನೈತಿಕತೆ ಪಾಠ ಮಾಡ್ತಿದ್ರು. ಕೇಜ್ರಿವಾಲ್ ಅವರು ಅವತ್ತು ಇಲ್ಲಿಗಲ್ ಅರೆಸ್ಟ್ಗೆ ಅವರು ರಾಜೀನಾಮೆ ಕೊಡಲಿಲ್ಲ. ನೈತಿಕತೆ ಪ್ರಶ್ನೆ ಬಂದಾಗ ಅವ್ರು ಬೇಲ್ ಆದಮೇಲೆ ಅವ್ರು ರಾಜೀನಾಮೆ ಕೊಟ್ಟರು. ಒಬ್ಬರು ಸಾಮಾನ್ಯರಲ್ಲಿ ಸಾಮಾನ್ಯ ಒಬ್ಬ ಮಹಿಳೆನ CM ಮಾಡಿದ್ದಾರೆ. ಇವರಲ್ಲಿ ಯಾರನ್ನ ಮಾಡಿದಾರಾ? ಇವರಲ್ಲಿ ಭ್ರಷ್ಟರಲ್ಲಿ ಅತಿ ಭ್ರಷ್ಟರು. ಯಾರು ಇನ್ವೆಸ್ಟ್ ಮಾಡ್ತಾರೆ ಅವರನ್ನ CM ಮಾಡ್ತಾರೆ. ಇವತ್ತು ನೀವು ಯಾರನ್ನ ಭ್ರಷ್ಟರಂತ ಅಂದಿದ್ರು ಕರ್ನಾಟಕದಲ್ಲಿ ಅವ್ರನ್ನೆಲ್ಲ BJPಗೆ ಸೇರಿಸ್ಕೊಂಡಿದ್ದಾರೆ. ದೇಶದಲ್ಲಿ ಯಾರನ್ನ ಭ್ರಷ್ಟರು ಅಂದರು ಅವ್ರನ್ನೆಲ್ಲ ಸೇರಿಸ್ಕೊಂಡಿದ್ದಾರೆ. ಇದೇ ಮೋದಿ ಭಾಷಣ ಯಾಕೆ ಯಾವ ಮೀಡಿಯಾಗಳಿಗೂ ಕಾಣಿಸ್ತಾ ಇಲ್ವಾ? ಏನಂತ ಹೇಳಿದ್ರು ಅಜಿತ್ ಪವಾರ್ನ ಎಷ್ಟು ಭ್ರಷ್ಟ ಅಂದರು, ಮುನಿರತ್ನ ಎಷ್ಟು ಭ್ರಷ್ಟ ಅಂದರು, ನಮ್ಮ ರಾಜ್ಯದ ರಾಜಕಾರಣಿಗಳನ್ನ ಎಷ್ಟು ಭ್ರಷ್ಟ ಅಂದು ಅವ್ರ ಪಾರ್ಟಿಗೆ ಸೇರಿಸ್ಕೊಂಡ್ಮೇಲೆ ಅವರೆಲ್ಲ ಏನು ವಾಷಿಂಗ್ ಮಿಷಿನ್ ಆಗೋಯ್ತಾ? ಅವ್ರನ್ನೆಲ್ಲ ತೊಳೆದು ನಿರ್ವಂಶ ಮಾಡಿಬಿಟ್ರಾ? ಸೊ ಹಾಗಾಗಿ ಕೇಜ್ರಿವಾಲು ಎದುರಲ್ಲ, ಸಿದ್ದರಾಮಯ್ಯವರು ಎದುರಲ್ಲ, ಮತ್ತು ಕಾಂಗ್ರೆಸ್ ಪಕ್ಷ, ವಿರೋಧ ಪಕ್ಷಗಳು ಏನು ಮೈತ್ರಿಕೂಟ, ಇಂಡಿಯಾ ಒಕ್ಕೂಟ ಇದೆ, ಅವರು ಯಾರು ಎದುರಲ್ಲ. ಅವ್ರ ದೇಶಕ್ಕೋಸ್ಕರ ಎಲ್ಲ ಶಿಕ್ಷೆನ ಅನುಭವಿಸೋಕ್ಕೆ ರೆಡಿ ಇದ್ದಾರೆ. ಇನ್ನೊಂದು ಸ್ವತಂತ್ರ ಸಂಗ್ರಾಮದ ಥರ ಇವತ್ತು ಇವರಿಂದ ಅಧಿಕಾರನ ನ್ಯಾಯ ರೀತಿಲಿ ತಗೊಂಡು ಅಧಿಕಾರ ದೇಶಕ್ಕೆ ಕೊಡಬೇಕು ಅಂತ ನಮ್ಮ ಖರ್ಗೆ ಅವರು ಒಂದು ಮಾತು ಹೇಳಿದ್ರು ಲಾಸ್ಟಲ್ಲಿ ಮೊನ್ನೆ ಆರೋಗ್ಯ ತಪ್ಪಿದಾಗ. ಅದಕ್ಕೆ ಅವ್ರು ಹೇಳಿದ್ದು, ನಾನು ಉಸಿರಿರೋದ್ರೊಳಗಡೆ ನಾನು ಈಗಲೇ ಸಾಯಲ್ಲ, ಉಸಿರಿರೋದ್ರೊಳಗಡೆ ಮೋದಿ ಅವ್ರನ್ನ ಅಧಿಕಾರದಿಂದ ಕೆಳಗೆ ಇಳಿಸೇನೆ ನಾನು ಉಸಿರು ಬಿಡೋದು ಅಂತ. ಅಂದರೆ ಒಬ್ಬ ಅಷ್ಟು ಧೀಮಂತ ನಾಯಕ ಇಷ್ಟು ವರ್ಷ ರಾಜಕೀಯವಾಗಿ ಅಧಿಕಾರ ಮಾಡಿ, ಖರ್ಗೆ ಅವ್ರ ಬಗ್ಗೆ ಸುಮ್ಮನೆ ಸೋಷಿಯಲ್ ಮೀಡಿಯಾಲ್ಲಿ ಓಡಿಸ್ತಾರೆ ಕರಪ್ಟ್ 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 ಅಂತ. ಇಲ್ಲಿವರೆಗೂ ಅವ್ರ ಕೈಲೇ CBI ED ಎಲ್ಲ ಇದ್ರೂ ಯಾವ ಕರಪ್ಷನ್ ಚಾರ್ಜಸ್ಸು ಅವ್ರ ಮೇಲೆ ಮಾಡೋಕ್ಕಾಗಿಲ್ಲ. ಆ ಥರ ಒಬ್ಬ ಮನುಷ್ಯ ಇಷ್ಟು ಹತಾಶವಾಗಿ ಇವ್ರ ಬಗ್ಗೆ ಹೇಳ್ತಾರೆ ಅಂದಾಗ ಜನ ಅರ್ಥ ಮಾಡ್ಕೋಬೇಕಾಗಿದೆ. ಯಾವುದೇ ಕೇಸ್ ಇಲ್ಲದೆ ಇದ್ರೂ ಒಂದು ED ಮೂಲಕ, ಈ CBI ಮೂಲಕ, ಇನ್ಕಮ್ ಟ್ಯಾಕ್ಸ್ ಮೂಲಕ ಇವತ್ತು ಅವ್ರದ್ದು ಆಸ್ತಿಗಳು ಚೆಕ್ ಮಾಡ್ಕೊಳ್ಳಿ. ಯಡಿಯೂರಪ್ಪ ಅವರು ಏನಿದ್ರು ಅವರು ರಾಜಕಾರಣಕ್ಕೆ ಬಂದಾಗ ಇವತ್ತು ಎಷ್ಟು ಆಸ್ತಿ ಇದೆ, ಆರ್ ಅಶೋಕ್ ಅವ್ರದ್ದು ಎಷ್ಟಿದೆ, ಅಶ್ವಥ್ ನಾರಾಯಣದ ಎಷ್ಟಿದೆ, ಮುನಿರತ್ನಂದು ಎಷ್ಟಿದೆ, ಇವ್ರದ್ದೆಲ್ಲ ಚೆಕ್ ಮಾಡಲಿ. ಇವ್ರೇನು ಸೋಷಿಯಲ್ ಸರ್ವಿಸ್ ಮಾಡ್ತಾರಾ? ಇವ್ರ ಹತ್ರ ಇರೋ ದುಡ್ಡು ಭ್ರಷ್ಟಾಚಾರದಲ್ವಾ? ಇದಕ್ಕೆ ಆನ್ಸರ್ ಹೇಳಬೇಕು ಮೋದಿಯವರು ಮತ್ತು BJPಯವರು ಏನು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾರೆ. ಇಲ್ಲಿವರೆಗೂ ಸಿದ್ದರಾಮಯ್ಯ ಅವ್ರ ಮೇಲೆ ಒಂದೇ ಒಂದು ಭ್ರಷ್ಟಾಚಾರದ ಆರೋಪನ ಮಾಡೋಕ್ಕಾಗಿರಲಿಲ್ಲ. ಇದು 2000 2000ದಲ್ಲಿ ಸ್ಟಾರ್ಟ್ ಆಗಿದ್ದಂಥ ಇದರಲ್ಲಿ ಅವ್ರು ಯಾವುದೇ ಹುದ್ದೆಲಿ ಇಲ್ಲದೆ, ಅವ್ರು ಯಾವುದೇ ರೆಕಮೆಂಡೇಷನ್ ಮಾಡದೇ ಇರೋ ಅಂಥದ್ದನ್ನ ಅವರು ಇವಾಗ ಆಯಿತು, ಅವ್ರು ವಾಪಸ್ ಕೊಟ್ಟಿದ್ದಾರೆ. ಮತ್ತು ಅವ್ರಿಗೆ ಪರಿಹಾರ ಕೊಡೋದು ಯಾರು? ಪರಿಹಾರ ಕೊಡಬೇಕಲ್ವಾ? ನಾವ್ರೇನು ಸರ್ಕಾರದ ಜಾಗನ ಖಾತೆ ಮಾಡಿಕೊಂಡು, ಬೋಗಸ್ ಖಾತಾ ಮಾಡಿಕೊಂಡು ಸೈಟ್ ತೊಗೊಂಡಿದ್ದಾರೆ ಅನ್ನೋದಲ್ಲ ಕೇಸ್ ಅವ್ರದ್ದು, BJP ಅವ್ರದ್ದು. ಅವ್ರದ್ದೇ ಜಾಗಕ್ಕೆ ಆಲ್ಟರ್ನೇಟಿವ್ ಜಾಗ ತೊಗೊಂಡಿದ್ದಾರೆ ಅಂತ ಈಗ ಆಲ್ಟರ್ನೇಟಿವ್ ಸೈಟ್ ವಾಪಸ್ ಕೊಟ್ಟಿದ್ದಾರೆ. ಅವ್ರ ಪರಿಹಾರ ಯಾರು ಕೊಡೋದು? ಇವತ್ತು ಹೊಸ ಕಾನೂನು ಬಂದಿದೆ 2013 ಪ್ರಕಾರ 4 ಪಟ್ಟು ಕೊಡಬೇಕು ಕಾಂಪನ್ಸೇಷನ್ನು. ಈಗ ಕೊಡಬೇಕಲ್ವ ಸರ್ಕಾರ? ಅದು CM ಮಗನ ಹೆಂಡತಿ ಆದರೂ ಅದೇ, ಮಗಳಾದರೂ ಅದೇ, ಸಾಮಾನ್ಯ ರೈತನ ಮಗ ಆದರೂ ಅದೇ, ಯಾರಾದರೂ ಅದೇನೆ. ಹಾಗಾದರೆ ಇವರವೆಲ್ಲ ತೊಗೊಂಡ್ರೆ ಆರ್ ಅಶೋಕ್ ಜಮೀನನ್ನ ತೊಗೊಂಡ್ರೆ ಸರ್ಕಾರಕ್ಕೆ ಫ್ರೀಯಾಗಿ ಬಿಟ್ಕೊಡ್ತಾರಾ? ಯಡಿಯೂರಪ್ಪ ಅವರು ಫ್ರೀಯಾಗಿ ಬಿಟ್ಕೊಡ್ತಾರಾ? ಮೋದಿ ಅವರು ಫ್ರೀಯಾಗಿ ಬಿಟ್ಕೊಡ್ತಾರಾ? ಅಮಿತ್ ಶಾ ಇವತ್ತು ಅಮಿತ್ ಶಾ ಮಗನಿಂದ ದೇಶ ತುಂಬ ಹಾಳಾಗೋಗಿದೆ. IPL ಅನ್ನೋ ಒಂದು ದಂಧೆನ ವರ್ಲ್ಡ್ ಫೇಮಸ್ ಮಾಡಿ ಇವತ್ತು ಆ ದಂಧೆಯಲ್ಲಿ ಪ್ರತಿ ಹಳ್ಳಿಲಿ ನೂರಾರು ಜನ ಸೂಸೈಡ್ ಮಾಡ್ಕೊಂಡು ಸಾಯ್ತಾ ಇದ್ದಾರೆ IPL betting ಆಡಿ. ಇದು ಕಾಣಿಸ್ತಾ ಇಲ್ವಾ CBIಗೆ, EDಗೆ ಮನಿ ಲ್ಯಾಂಡ್ರಿಂಗ್ ಕಾಣಿಸ್ತಾ ಇಲ್ವಾ? ಇಲ್ಲಿ IPL ನಡೀತಾರ ಮನಿ ಲ್ಯಾಂಡ್ರಿಂಗು? ಯಾಕೆ ಅಮಿತ್ ಶಾ ಮೇಲೆ ಕೇಸ್ ಮಾಡಿಲ್ಲ ED ಅವರು, CBIನವರು? ಹಾಗಾಗಿ ಒಂದು ಪಕ್ಷದ ವಿರುದ್ಧ, ಒಂದು ಮೈತ್ರಿಕೂಟದ ವಿರುದ್ಧ ಏನು ಇವು ಅಸ್ತ್ರ ಬಳಸ್ತಾವ್ರೆ, ಇದು ತುಂಬ ದಿನ ಉಳಿಯಲ್ಲ. ಇದಕ್ಕೆ ಒಂದು ನಾನ್ ದಿನ ಜನನೇ, ನಮ್ಮ ದೇಶದ ಜನ ಒಂದಿನ ಆಡೋ ಅಂಥ ದಿನಗಳು ತುಂಬ ದೂರ ಉಳಿದಿಲ್ಲ, ಅದು ಹತ್ತಿರದಲ್ಲೇ ಅದಾಗತ್ತೆ ಸರ್.